Very good, super. ಎರಡನೇ ಪಾದಕ್ಕೆ ಹೋಗಿ. ಶ್ರುತಿ, ಶ್ರುತಿ, ಒಂಚೂರು ಸರಿ. ಮೈಕ್ ಇಟ್ಕೊಳ್ಳಿ.
ಮೈಗೆ ಬಿದ್ದೈತಲ್ಲಪ್ಪ.
ಮೈಕ್ ಇಟ್ಕೊಳ್ಳಿ ಬಾಯಿಗೆ. ಸ್ವಲ್ಪ ಸ್ಟಾರ್ಟ್ ಮಾಡಿ. ಹಾ, ಅದೇ ಅದೇ ಹೇಳಿ, ಅದೇ ರಾಗದಲ್ಲೇ ಹೇಳಿ ಸಾಕು. ಓ ಸೂಪರ್. ಶ್ರುತಿ, ಸ್ವಲ್ಪ, ಶ್ರುತಿ ಇರಿ. ಸ್ವಲ್ಪ ಹೈ ಪಿಚ್ ಬರಲಿ, ಸ್ವಲ್ಪ ಹೈ ಪಿಚ್ ಬರಲಿ.
ಮೈಕ್ ಕಚ್ಚಕ್ಕ ಕೊಟ್ಟಿರೋದಿಲ್ಲ ಲೆಕ್ಕಕ್ಕ.
ಲೋ ಪಿಚ್ ಬೇಡ, ಹೈ ಪಿಚ್ ಜೋರಾಗಿ ಬರಲಿ ಒಂಚೂರು. ಓ ಸೂಪರ್.
I pitch ಚೆನ್ನಾಗಿತ್ತು.
ಇನ್ನೊಂದು ಯಾವ್ದಾದ್ರು ಕಂಠ ಗಾನ ಬಿಡಿ ಸ್ವಲ್ಪ. ಈ ಕಡೆ ಸ್ವಲ್ಪ ತಿರುಗಿ, ಈ ಕಡೆ ತಿರುಗಿ ಒಂಚೂರು. Very good. ಸ್ವಲ್ಪ ಸ್ಮೈಲ್ ಮಾಡಿ ಜೋರಾಗಿ. ಎರಡು ಸ್ಟೆಪ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹೇಳಿ.